ನಿಜ ಹೇಳು, ನನ್ನ ಮಗನ ಮೇಲೆ ಈ ರೀತಿ ಅಪವಾದ ಕೊಡುವ ನೀನು ರಾತ್ರಿ ಎಲ್ಲಿ ಮಲಗಿದಪ್ಪ ಭೂಪ?
ರಾತ್ರಿಯೆಲ್ಲ ನಾವು ಮಲಗಿಲ್ರಿ,
ಮತ್ತೆ ಎಲ್ಲಿ ಉಳ್ದೆ?
ನಾನು ಇವನು ಸೇರಿ ಸೆರೆ ಕುಡಿದ್ವಿ.
ಅಪ್ಪ, ನಿಮಗೆ ಪುತ್ರ ಚಾಲಾಯಿ ಕುಡಿತಾರೆ ಚಾಲಾಯಿ.
ಏ ಇದು ಹೇಳ ಮತ್ತಿದ್ದೇನು?
ಏ ಇಲ್ಲ ಅಪ್ಪಾಜಿ, ನನ್ ಸರಿ ಕುಡ್ದೇ ಇಲ್ಲ, ಅವನು ಸುಳ್ಳು ಹೇಳ್ತಾ ಇದ್ದಾನೆ.
ಛೇ, ನೀವು ಒಬ್ಬರು ಮನುಷ್ಯರಂತ ತಿಳಿದುಕೊಂಡಿರೋ ಬುದ್ಧಿಗೇಡಿ ನಾನು. ಯಾವುದೇ ಮನುಷ್ಯನ ಹಾಗೆ ಅವನ ನಾಲಿಗೆ ತರ ಅವನ ಗುಣನೂ ಇರುತ್ತೆ ಅಂತ ಹೇಳ್ತಾರೆ ಬಲ್ಲವರು. ಆದ್ರೆ ನೀವು ನನ್ನ ತೋಟ ಬಿಟ್ಕೊಡ್ತೀನಿ ಅಂತ ಹೇಳಿದಕ್ಕೆ ನಿಮ್ಮ ನಾಲಿಗೆಯಂತೆ ನಿಮ್ಮ ಗುಣನೂ ಇರುತ್ತೆ ಅಂತ ತಿಳ್ಕೊಂಡೆ. ಆದ್ರೆ ಈಗ ಗೊತ್ತಾಯ್ತು, ನಿಮ್ಮಂತಹ ಸಾಹುಕಾರರು ನಾಲಿಗೆಯ ಸಮಯಕ್ಕೆ ಸರಿಯಾಗಿ ಹೇಗೆ ಬದಲಿಸ್ತೀರಾ, ಹೇಗೆ ಬಳಸ್ತೀರಾ ಅಂತ.
ಮೊಚ್ಚಲೆ ಬಾಕಿ ಹೆಚ್ಚಿಗೆ ಮಾತಾಡಿದ್ರೆ ನಿನ್ ಚರ್ಮ ಸುಲಿದು ಗುಡ್ಡಕ್ಕೆ ನೇತಾಕಿ ನಿನ್ನ ಮಾಂಸನ ಹತ್ತು ಕಾಗಿ ಹಾಕ್ಬೇಕಾಯ್ತು, ಎಚ್ಚರ.
ಅಂತೂ ಖರೆ ಐತ್ರಿ ನಿಮ್ಮ ಮಾತು. ಆ ಪಕ್ಷಿಗೆ ಹೆಸರಿಟ್ಟವರು ಬಹಳ ಬುದ್ಧಿವಂತರು ಅಂತ ಕಾಣಿಸುತ್ತೆ. ಆ ಹದ್ದಿಗೆ ಒಂದು ನಿಯಮ ಐತ್ರಿ, ಬರೀ ಸತ್ತ ಪ್ರಾಣಿಗಳನ್ನು ತಿಂದು ಬದುಕಬೇಕು ಅಂತ. ಆದ್ರೆ ಜೀವಂತವಾಗಿರುವ ಇಂತಹ ಪ್ರಾಣಿಗಳನ್ನು ತಿಂದು ತೇಗುವ ನಿಮ್ಮಂತಹ ರಣ ಹದ್ದುಗಳ ಬುದ್ಧಿ ಆ ಹದ್ದಿಗೆ ಯಾವ ಕಾಲಕ್ಕೆ ಬರಬೇಕ್ರಿ? ಅದಕ್ಕಂತಾನೆ ಲೋಕದಲ್ಲಿ ಅದಕ್ಕೆ ಕವಡೆ ಬೆಲೆನಾದ್ರೂ ಇದೆ. ನಿಮ್ಮಂತಹ ಶ್ರೀಮಂತರ ದವಡೆಗೆ ಸಿಕ್ಕ ಮನುಷ್ಯನ ಪಾಡು ಜೀವಂತ ಬದುಕಬೇಕು, ಸಾಯ್ಬೇಕು.
ಶಾಬಾಷ್. ಮುಕ್ಕಲಿಕ್ಕೆ ಮುಷ್ಟಿ ಅಕ್ಕಿಗೆ ಗತಿಲ್ಲದೆ ಹೋದ್ರು ಸೊಕ್ಕಿಗೇನು ಕಡಿಮೆ ಇಲ್ಲ. ಕೊಡ್ತೀನೋ ನೀ ಸೊಕ್ಕ ಇಳಿಸ್ತೀನಿ ನೋಡು.
ಒಂದು ಏಟು ಇವನ್ ಮೈ ಮೇಲೆ ಹಾಕಿದ್ರೆ ನಾನು ನಿಮ್ಗೆ ಎದುರಾಗಿ ನಿಲ್ಬೇಕಾಗುತ್ತೆ.
ಅಪ್ಪ, ನಾನು ನಿನಗೆ ಎದಾಗಬೇಕಾಯ್ತದೆ
ಏ ನೀನು ನೀನು ಯಾವ ಎದುರಿದೆ ಮಗನೇ ನೀನು?
ಹೊಸತಾಗಿ.
ಯಾಕಮ್ಮ
ಯಾಕೆ ಅಂತ ಕೇಳ್ತಾ ಇದೆಯಲ್ಲ, ಇಲ್ಲಿವರೆಗೂ ಒಡೆಸ್ಕೊಂಡು ಸುಸ್ತಾಗಿದ್ದಾನೆ. ಅವನ ಮೇಲೆ ಸೇಡ್ ತೀರಿಸುವಂತ ಇದೆಯೋ, ಪಾರ್ವತಿ ಜೀವನ ಯಾರು ಹಾಳು ಮಾಡಿದ್ದಾರೆ ಅಂತ ಪರಿಶೀಲನೆ ಮಾಡ್ತಾ ಇದ್ದೀರೋ?
ಅವನ ಮೇಲೆ ಯಾಕಮ್ಮ ನಮಗೆ ಸಿಟ್ಟು? ಅವನ ನಮ್ಮ ಆಸ್ತಿ ಎತ್ತಾಕಿದನ?
ನಮ್ಮ ಅಪ್ಪನ ಅವನ ಆಸ್ತಿ ಎತ್ತಾಕಿದ್ದಾನೆ.
ಯಾವ ಬೇವಸ್ಥೆ ಮಗಂದವ?
ಬೇವಚ್ಚಿನ ಮಗ ಅನ್ಬೇಡ, ಅದು ಸರಿ. ನೀನು ಬೇವಚ್ಚಿ, ನನ್ನ ಮಗ ಬೇವಚ್ಚಿನ ಮಗ. ತೋಟ ಹೆಂಗ್ ಬಂತು ನಿನಗೆ?
ಜನ ಜನ ರೊಕ್ಕ ಎಣಿಸಿದ್ದೀನಿ,
ಎತ್ತು ಎತ್ತು ಕೊಟ್ಟೆ.
ಎರಡು ಲಕ್ಷ.
ಏ ಎರಡು ಲಕ್ಷ ಹೋಗ. ಅಯ್ಯೋ, ಒಂದು ಎರಡು ನಾಲ್ಕು ಎಮ್ಮೆ ಬರಲ್ಲ ಅಮ್ಮೆ. ಏನಿಲ್ಲ ಕಣೆ ಅಪ್ಪಂತಿ, ಇಷ್ಟೇ ಕಣೆ.
ಏನು?
ನಮ್ಮ ಪದ್ಮೇಜಿ ಅಪ್ಪ ಹೋಗಿ ಹೋಗಿ ಈ ಶನಿ ಹತ್ರ ಸಾಲ ಕೇಳವ್ನೆ.
ಆಹಾ.
ಹ್ಞೂ, ನಮ್ಮ ಮೂರು ಶನಿ ಅಂದ್ರೆ ಇವನೇನೆ. ಸ್ವಾಮಿ, ನನ್ನ ಮಗನ ಮದುವೆ ಮಾಡಬೇಕು, ಛಾಯಾ ಮಾಡ್ತೀರಾ ಸ್ವಾಮಿ ಅಂತ ಕೇಳವ್ನೆ. ಬಾಲಯ್ಯ, ನಿಮ್ ಛಾಯಾ ಮಾಡಿದ್ರೆ ಯಾರು ಮಾಡ್ತಾರೆ ಅಂತ ತರ್ದ ಐವತ್ತು ಸಾವಿರ ರೂಪಾಯಿ ಕೊಟ್ಟ, ಎಬ್ಬೆ ತೊತ್ತಿಸ್ಕೊತ ಕಳಿಸ್ಬಿಟ್ಟ. ಅವನು ಹೋದ್ಮೇಲೆ ಎಷ್ಟು ಸೊನ್ನೆ ಆಗ್ಬಿಟ್ಟು ತೋಟ ಎತ್ತಾಕ್ಬಿಟ್ಟ. ಅದನ್ನ ಕೇಳ್ಬಿಟ್ಟು ಇವರಪ್ಪ ಧನುಮ್ ಅಂತ ಪಾನ ಮುಗಿಬಿಟ್ಟ. ಏನ್ ಮುದಾಗೋತ್ಯ, ನಿನ್ನಂತ ಒತ್ತೆಯಲ್ಲಿ ನಿನ್ನಂತ ಪಾತಿ ಒತ್ತೆಯಲ್ಲಿ ಉತ್ತ ಬದಲು ವಾದ ಬೈ ಒತ್ತೆ ಆದ್ರೂ ಉತ್ತಿದ್ರೆ ಚೆನ್ನಾಗಿತ್ತು.
ಮದುವೆನೇ ಆಗಿಲ್ಲ
ಅವ್ನಿಗೆ ಮದುವೆನೇ ಆಗಿಲ್ವಲ್ಲ, ಬೇಡ ಬಿಡು.
ಆ ಬಡವರಿಗೆ ಇಷ್ಟೆಲ್ಲ ಹಾಳು ಮಾಡಿದ ಯಾರು ಅಂತ ವಿಚಾರಣೆ ಮಾಡಕತ್ತೀನಿ.
ಹಾಗಾದ್ರೆ ಬರೀ ಬಾಯಿ ಮಾತಿಲ್ದಲೇ ವಿಚಾರ ಮಾಡಿ ದೇವತೆ ಮೇಲೆ ದರಿದ್ರ ಹಾವಳಿ ಮಾಡಿದಾಗೆ ಯಾಕೆ ಹೊಡೆದು ಹಿಂಸೆ ಕೊಡ್ತಾ ಇದ್ದೀರಾ?
ಕಾಡು ಕಲ್ಲಿನ ಹೊಟ್ಟೆಯಲ್ಲಿ ಏನಿದೆ ಎಂದು ತಿಳಿಯಬೇಕಾದ್ರೆ ಪೆಟ್ಟು ಹಾಕದೆ ತಿಳಿಯಲಾರದು ನನ್ನ ಮುದ್ದಿನ ಸೊಸೆ.
ಹಾಗಾದ್ರೆ ನಿಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಈ ಚಂದ್ರಶೀಲಿಗೆ ಸ್ವಲ್ಪ ಪೆಟ್ಟಾಗಿ ನೋಡಬೇಕಲ್ಲ, ಇದು ಚಿನ್ನದ ಗಟ್ಟಿ, ಇದ್ರ ಹೊಟ್ಟೆಯಲ್ಲಿ ಯಾವ ಕಲ್ಮಶವೂ ಇಲ್ಲ ಅಂತ ನೀವು ತಿಳ್ಕೊಂಡಿದ್ದೀರಾ?
ತಂಗಿ, ನೀನ್ ಸುಮ್ಮನೆ ಈ ವಿಷಯ ನಿನಗೇನೆ ಸಂಬಂಧಪಟ್ಟಿದ್ದು?
ಈ ಮುದುಕಿ ಇಷ್ಟೊತ್ತಾದ್ಮೇಲೆ ಒಂದು ಮಾತಾಡ್ತಾಳೆ ನೋಡಪ್ಪ.
ಅಮ್ಮ, ಈ ವಿಷಯ ನನಗೂ ಸಂಬಂಧಪಟ್ಟಿದ್ದೆ. ಶೀಲಗೆಟ್ಟ ಹೆಣ್ಣನ್ನು ಯಾರು ಮದುವೆ ಮಾಡ್ಕೊಳೋದಿಲ್ವೋ, ನಾನು ಹಾಗೆ ಶೀಲಗೆಟ್ಟ ಗಂಡನ ಮದುವೆ ಮಾಡ್ಕೊಳ್ಳೋಕೆ ನಾನು ಸಿದ್ಧಳಿಲ್ಲ.
ಅಂದ್ರೆ ಏನಮ್ಮ ನಿನ್ನ ಮಾತಿನ ಅರ್ಥ? ಈ ಕೃತ್ಯ ನಮ್ಮ ಮಗನಿಂದ ಆಗಿತ್ತಂತ ಹೇಳಕತ್ತೀಯನ?
ಓಹೋ, ನಿಮ್ಮ ಮಗ ಶೀಲದ ವಿಷಯದಲ್ಲಿ ಶ್ರೀರಾಮಚಂದ್ರ ಅಂತ ನೀವು ತಿಳ್ಕೊಂಡಿದ್ದೀರಾ? ಗುಡಿಸಲಲ್ಲಿ ಅವನ ಶೂಗಳು ಸಿಕ್ಕಿದ್ರು ನಿಮ್ಮ ಮಗ ನಿರಪರಾಧಿ ಅಂತ ನೀವು ಹೇಳ್ತಾ ಇದ್ದೀರಾ.
ಏಯ್, ಆವಾಗಲೇ ಹೇಳಿಲ್ವನೇ, ಮಳೆ ಬಂದಿರೋದ್ರಿಂದ ಬೂಟ್ ಕೆಸರಾಗಿತ್ತು, ಹಾಕೊಂಡು ಅಡ್ಡಾಡಕ್ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಪಂಪ್ ಸೆಟ್ ಕೂರಿಸಿರೋರು ಮಾತ್ರ ಬಿಟ್ಟಿದ್ದೆ.
ಸರಿ, ಹಾಗಾದ್ರೆ ರಾತ್ರಿ ನಮ್ ಜೊತೆಗೆ ಮಲಗದೆ ನಮಗೆ ನಿದ್ರೆ ಹತ್ಲಿ ಅಂತ ಸಮಯ ಯಾಕಾದ್ರೆ?
ನಿಮಗೆ ನಿದ್ರೆ ಹತ್ಲಿ ಅಂತ ಸಮಯ ಕಾದಿಲ್ಲ. ನಾನು ಪರಮೇಶಿ ಮಾತಾಡ್ತಾ ಕೂತಿದೀವಿ, ಸಮಯ ಹೋಗುತ್ತೆ ಗೊತ್ತಾಗ್ಲಿಲ್ಲ.
ಆಮೇಲಾದ್ರೂ ಬಂದು ಪಾರ್ವತಿನ ಎಬ್ಬರಿಸಿ ಊಟ ಮಾಡಿದೀಯಾ?
ಇಲ್ಲ, ಮಲಗಿರ್ಬೋದೇನೋ ಅನ್ಕೊಂಡೆ.
ಯಾಕೆ? ಅವಳು ಒಳಗಡೆ ಮಲಗಿದ್ದಾಳೆ, ನೀನು ಹೊರಗಡೆ ಇದೀಯಾ. ಅವಳು ಮಲಗಿರ್ಬೋದು ಅಂತ ನಿನಗೆ ಯಾಕೆ ಗೊತ್ತಾಯ್ತು? ಹತ್ರ ಹೋಗಿ ನೋಡಿದೀಯಾ?
ಇಲ್ಲ, ಒಂದೆರಡು ಸರಿ ಕೂಗಿ ನೋಡಿದೆ, ಆ ಕಡೆಯಿಂದ ಏನು ಪ್ರತಿಕ್ರಿಯೆ ಬರ್ಲಿಲ್ವಲ್ಲ, ಸೊ ಹಾಗಾಗಿ ಮಲಗಿರ್ಬೋದೇನೋ ಅನ್ಕೊಂಡೆ.
ನೋಡ್ದ್ಯಾ ಮಾವ, ನಿಮ್ಮ ಮಗ ಕೊಡೋ ಉತ್ತರ ಒಂದಕ್ಕೊಂದು ಸಂಬಂಧವೇ ಇಲ್ಲ. ಮಲಗಿರ್ಬೋದು ಹಾಗೆ ಬಂದೆ ಅಂತ ಒಂದ್ಸರಿ ಹೇಳ್ತಾನೆ, ಒಂದ್ಸರಿ ಕೂಗಿ ನೋಡಿದೆ ಅಂತ ಒಂದ್ಸರಿ ಹೇಳ್ತಾನೆ. ಇದರಲ್ಲಿ ಯಾವ್ದು ನಿಜ, ಯಾವ್ದು ಸುಳ್ಳು? ನಿಜ ಹೇಳು, ನಿಜ ಹೇಳೀಗ.
ಎಲ್ಲ
ಪಾರ್ವತಿ ಎಬ್ಬಿಸ್ಬೇಕಾದ್ರೆ ನೀನೊಬ್ಬನೇ ಹೋಗಿದ್ದ ಅಥವಾ?
ಅದು ಅದು ಹಾ ಹಾ ನನ್ನ ಜೊತೆ ಪರಮೇಶ್ವರ ಇದ್ದ.
ಸುಳ್ಳು ಸುಳ್ಳು ಹೇಳಕತ್ತಾರೆ ಇವರು. ನನ್ನ ಸೆರೆ ತರಿಸಕ್ಕೆ ಆ ಕಡೆ ಕಳಿಸಿದ್ರು. ನಾನು ಬರೋದ್ರೊಳಗೆ ಈ ಘಟನೆ ನಡೆದು ಹೋಗಿತ್ತು. ಪಾರ್ವತಿ ಒಬ್ಬಳೇ ಇಲ್ಲಿ ಅಳ್ತಾ ನಿಂತಿದ್ಲು.
ಆಯ್ತಾ ಮಾಮ, ಈಗ್ಲಾದ್ರೂ ಈ ಕೃತಿ ನಿಮ್ಮ ಮಗನಿಂದಲೇ ಆಗಿರೋದು ಅಂತ ಅದೇ ತೀರ್ಪು ಕೊಡ್ತಾರ ಕೊಡಿ.
ಒಂದು ಮಾತು ಏನಪ್ಪ ಅಂತ ಅಂತ ಅಂದ್ರೆ ಇದನ್ನೇ ಮಾತಾಡ್ತಾನೆ, ಬೇರೆ ಏನು ಮಾತಾಡಲ್ಲ. ಬೇಗ ನೋಡಿ.
ಒಂದು ಮಾತು ಏನಪ್ಪ ಅಂತಂತಂತಂದ್ರೆ, ಒಂದು ಭದ್ರವಾದ ಆಧಾರ ಇಲ್ಲ ಅಂದ ಮೇಲೆ ಈ ದರಿದ್ರನ ಮಾತಿಗೆ ಮನ್ನಣೆ ಕೊಟ್ಟು ನನ್ನ ಮಗ ಅಪರಾಧಿ ಅಂತ ತೀರ್ಮಾನ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಹೋಗಿ ಹೋಗಿ ನಾನು ನಿಮ್ ಜೊತೆಗೆ ಮಾತಾಡ್ತಿದ್ದೇನಲ್ಲ, ನನಗ್ ಬುದ್ಧಿ ಇಲ್ಲ ಅಷ್ಟೇ. ಅದೇನು ಉತ್ತರ ಕೊಡ್ತೀರ ಕೊಡ್ರಿ ಈಗ.
ಯಾವುದ್ರ ಬಗ್ಗೆ?
ಇನ್ನಾದ್ರ ಬಗ್ಗೆ ಆ ಹುಡುಗಿ ಜೀವನ ಯಾರು ಹಾಳು ಮಾಡಿದಾರೋ ಅವರೇ ಅವಳನ್ನ ಮದುವೆ ಆಗ್ಬೇಕು. ಬೇರೆ ಯಾರು ಮದುವೆ ಮಾಡ್ಕೊಂತಾರೆ? ಹಾ, ಕೊಡಿ ಉತ್ತರ.
ಹಾ.
ಬೇತೇ ಬೇಕು, ನ್ಯಾಯ ಬೇಕು.
ಬೇಕು. ನ್ಯಾಯ.
ಸಾವುಕಾರ ನಂಜಪ್ಪನ್ಗೆ ಧಿಕ್ಕಾರ.
ಧಿಕ್ಕಾರ. ಹಾ.
ಕೋಲ್ಡನ್ ಕೋಲ್ಡನ್ ಕೋಲ್ಡನ್, ಧಿಕ್ಕಾರಕ್ಕಿಂತ ಅಧಿಕಾರನೇ ದೊಡ್ಡದು. ಆನ್ the ಸ್ಪಾಟ್ನಾಗೆ ನಿಮಗೆ ರಿಸಲ್ಟ್ ಬೇಕು.
ಬೇಕು ಬೇಕು.
ಓಕೆ, ನನ್ನ ಮಗನ ಯೋಗ್ಯತೆಗೆ ತಕ್ಕಂಗೆ ಒಂದು ಕೋಟಿ ಕೊಟ್ರೆ ಮದುವೆ ಮಾಡ್ಕೊಳ್ತೀನಿ.
ಆ ಒಂದು ತೋತಿ ತೊದು ಕಣೆ. ಏ ಬಾಳ ಈಜಿ ಕಣೆ ಒಂದು ತೋತಿ. ಮಲದ ಮೇಲೆ ಮಂದೆ ಅಲ್ವಾ, ಒಂದು ಬಾಲನ್ಗೆ ನಿದ್ದೆ ಮಾತೆ ಹಾಕು ತೋಚುವುದು ಅದು ಗೊತ್ತಾಗ ನಿದ್ದೆ ಎತ್ಕೊಂಬಂದು ಹಂಗೆ ಮಲಿಕ ಬರ್ತವೆ. ಇತ್ಕೊಂಬಂದು ಕೊಟ್ಬೇಕಾದ್ರೆ ಒಂದು ತೋತಿ ಸಾಕ, ಏ ತೋತಿ ಬೇಕಾ?
ಅಂದ್ರೆ ನಾ ಎರಡು ಕೋತಿ ತಗೊಂಡು ಪಿಲ್ಲಿ ಕರ್ಕೊಂಡು ಡ್ರಮ್ ಸೆಟ್ ತಗೊಂಡು ಆ ಬೃಂದಾವನ ಗಾರ್ಡನ್ ಮುಂದೆ ಹೋಗಿ ಇಬ್ರು ಮಂಗೆ ಆಡಿಸ್ಬೇಕಂತ ಮಾಡಿದ್ಯಾ?
ಹಾ ಹಾ ಮತ್ತೆ ಹಾ
ಅವಿವೇಕಿ ನನ್ನ ಮಗನೇ, ಒಂದು ಕೋಟಿ ರೂಪಾಯಿ.
ದುಡ್ಡು ಒಂದು ಕೋಟಿ ರೂಪಾಯಿ.
ಆ
ಒಲೆಯ ಹೋದು ಆ ಮುದುಕಿನ ತೂಕ ಹಾಕಿ ಗುತ್ತಿಗೆ ಮಾತಾಡ ಮುನ್ನೂರು ರೂಪಾಯಿ ಮೇಲೋಗಲ್ಲ. ಅವನ ಹತ್ರ ಹೋಗಿ ಒಂದು ತೋತಿ ಕೇಳ್ತೀಯಲ್ಲ, ಓಲಿ ಒಂದು ತೋತಿ ತೋರ್ಸೋಣ. ಒಂದು ತೋತಿ ಪಾಪ ಮಾಲನೆಯ ಒಳ್ಳೆ ಬಸ್ ಸ್ಟ್ಯಾಂಡಲ್ಲಿ ಐದು ರೂಪಾಯಿ ಇಸ್ಕೊಂಡು ಡಬ್ಬಕ್ಕೆ ನೀರು ಹಾಕ್ತಾರ ಹಂಗವನೆ. ಏ ಒದಿ ಬೇಡ ಕಣೋ, ಒದಿ ಬೇಡ. ಆ ಹಬ್ಬಬ್ಬ ಅಂದ್ರೆ ಒಂದು ಎರಡು ಸಾವಿರ ರೂಪಾಯಿ ಕೊಡ್ಸ್ಬೋದು. ಇನ್ನು ಈ ಜೂನಿಯರ್ ರಜನಿಕಾಂತ್ಗೆ ಇನ್ನೂರು ರೂಪಾಯಿ ಕೊಡಲೇಬೇಕು.
ಎದಕ್ಕೆ?
ನಾವೇ ಸರಿಯಿಲ್ಲ ಸ್ವಾಮಿ. ಅಪ್ಪ ಅವ್ನು ತೋತಿ ಕೊಡ್ತಾರ, ನೀವು ಈಸ್ಕಲ್ಲ ಪುಕ್ಸೈತೆ ನಾನು ಮಾಡ್ಕೊತೀನಿ ಬಿಡು.
ಥು.
ಹಣದ ಮೊತ್ತವನ್ನು ಏರಿಸ್ಬಿಟ್ರೆ ಈ ಗುತ್ತಿನಿಂದ ಪಾರಾಗ್ತೀರಂತ ನೀವು ತಿಳ್ಕೊಂಡಿದ್ರ? ಈಗ ಯಾಕೆ? ನಂತರ ನಾನೇ ವಿಚಾರ ಮಾಡ್ತೀನಿ.
ನೋಡೋಣ
ಆ ಅಪ್ಪ ನಾನು ತೀರ್ಮಾನ ಮಾಡ್ತೇನೆ, ಒಂಚೂರು ಅವಕಾಶ ಕೊಡಪ್ಪ.
ಈಗ
ಕೊಡಪ್ಪ, ನಮ್ಮ ಮಾತು ನೋಡ್ಕೋ.
ಮಾಡ್ಕ.
ನಿಂತ ಇವಾಗ ನಾನು ಹೇಳ್ದಂಗೆ ಕೇಳ್ಬೇಕಾಗ ನೋಡಿ ಚೈನಾ, ಇದು ತೋತು. ಆ ನಾನು ಪ್ರಾಸಿಕ್ಯೂಷನ್ ಅಂದ್ರೆ ಲಾಯರು, ನೀನು ಅಪರಾಧಿ, ಅವನು ನಿರಪರಾಧಿ.
ಓಟ್. ಏಯ್.
ಬೇಡ ಬೇಡ, A one A two A T D. ಅಪ್ಪ ನೀನು ಸಾಕ್ಷಿ ಹೇಳ್ಬೇಕಲ್ಲಪ್ಪ. ಅಪ್ಪ ಈಗ ನೀ ಹೇಳ್ಬೇಕು.
ಏ,
ಆಯ್ತಪ್ಪ, ಆಣೆ ಮಾಡಿ ಹೇಳ್ಬೇಕು. ಸತ್ಯವನ್ನೇ ಹೇಳ್ತೇನೆ, ಸತ್ಯವಲ್ಲದೆ ನಾನೇನು ಹೇಳುವುದಿಲ್ಲ.
ಸತ್ಯವನ್ನೇ ಹೇಳ್ತೀನಿ.
ಆ ಆ ಮಿಸ್ಟರ್ ನಂಜಪ್ಪನವರೇ, what is your name?
ಏ ನೀನು ಹುಚ್ಚು ನನ್ನ ಮಗನೇ, ಅಲ್ಲಲ್ಲಿ ನೀನು ಯಾರು ನಮಗೆ ವಕೀಲ್ ಕೆಲಸ ಕೊಟ್ಟವ?
ಏ ತಳ್ತಕ ಓದ್ಬಿಡ್ತೀನಿ, ಇದು ತೋತು ಕಣಯ್ಯ. ನಾನು ತೇಲಿದ್ದಕ್ಕಷ್ಟೇ ಉತ್ತರ ಕೊದಯ್ಯ.
ಹೇಳಕತ್ತೆ ಮತ್ತೆ ನೀನೇ.
ನಾನು ತೇಲಿದ್ದಕ್ಕೆ ಉತ್ತರ ಕೊಡು. Mister Nanjappa, what is your name?
ಸಾಹುಕಾರ ನಂಜಪ್ಪ.
ಏ ಯಾರು ಮುಚ್ಚಯ್ಯ, ನೀನು ಸಾಹುಕಾರ್ತಿಗೆ ಮನೇಲಿ ಇಟ್ಕಲ್ಲಯ್ಯ. ಬಲೇ ನಂಜಪ್ಪ ಅಂತ ಹೇಳಯ್ಯ.
ಹಾ, ಬರ ನಂಜಪ್ಪ.
ಮಿಸ್ಟರ್ ನಂಜಪ್ಪ ಚೇಜಿಗೆ ಬಾ. ಇನ್ನು ಯಾರು ದೋಸ್ತ?
ನನ್ನ ಮಗ.
ಯಾವ ಗ್ಯಾರಂಟಿ?
ನಾನೇ ಗ್ಯಾರಂಟಿ.
ಓತೆ ಓತೆ ಓತೆ. Mister Indudhar, what is your name?
ಇನ್ನೊಂದು ಒಂದು ಹೊರ ಹಾಕಿರ.
ಓ ತೋತು ಕಣಯ್ಯ, ಇದು ತೋತು. ನಾನು ಕೇಳಿ ಗೊತ್ತಾಕೋದು.
Okay okay.
Indudhar, ನಿಮ್ಮ ಚಪ್ಪಲನ್ನು ಎಲ್ಲಿ ಬಿಟ್ಟಿದ್ದೀರಿ?
ಪಂಪ್ ಸೆಟ್ ಕೂರ್ಸಿರೋ ರೂಮ್ ಹತ್ರ.
ಏ ಮುದುಕಿ, ನಿನಗೆ ತಪ್ಪಲು ಎಲ್ಲಿ ಸಿಕ್ತು?
ನನಗೆ ಆ ಗುಡಿಸಲು ಸಿಕ್ಕುವುದು.
ಈ ತಪ್ಪಲು ಇಲ್ಲಿಂದ ಆ ದುದಿಸಲ್ಗಂತ ಹೋಗೋದಕ್ಕೆ ಅದಕ್ಕೇನು ಕಾಲುಗಳಿದ್ದಾವೆ ಅಥವಾ ಲೆಕ್ಕೆಗಳಿದ್ದಾವೆ?
ಏನು ಏನು ಏನು
ಏನಪ್ಪ?
ಮಿಸ್ಟರ್ ಚಂದ್ರಮೌಳಿ ಲಾಯರ್ ಅವರೇ, ನಾಯಿ ಏನಾದ್ರು ಕಚ್ಚಿಕೊಂಡು ಬೂಟನ್ನ ಇಲ್ಲಿಂದ ಅಲ್ಲಿಗೆ ಓದ್ ಬಿಟ್ಟಿರ್ಬೋದು.
ಏ ಏ ಯಾಕೆ ಮುಚ್ಚಯ್ಯ, ನಾಯಿ ಕಚ್ಕೊಂಡು ಹೋಗಕ್ಕೆ ಅದೇನು ಮಟನ್ ಬಿರಿಯಾನಿ ಏನೆಯಾ? ನೋಡಿ, ಇವರ ಇಷ್ಟೇ ಆಗಿರೋದು. ಈ ಅಪರಾಧಿ ಏನ್ ಮಾಡಿದಾನೆ, ದುದುಸ್ರ ಹತ್ರ ಚಪ್ಪಲಿ ಬಿದ್ದುದು ಒಳಗಡೆ ಹೋಗಿದ್ದಾನೆ. ಅಲ್ಲಿ ಸಂತೋಷವಾಗಿರುವಾಗ ಯಾರೋ ಕೆಂಬುದವ್ರೆ, ಅಯ್ಯಯ್ಯೋ ಯಾರೋ ಬಂದ್ರು ಅಂತ ಚಪ್ಪಲ್ ಬಿದ್ದುಬಿಟ್ಟು ಓಡಿ ಬಿಟ್ಟಿದ್ದಾನೆ. ನಾನು ಯಾಕೆ ಇಷ್ಟೊಂದು ಘಂಟಾಘೋಷವಾಗಿ ಇದನ್ನ ಹೇಳ್ತೀನಿ ಅಂದ್ರೆ, ಇಂಥದೇ ಒಂದು ಘಟನೆ ನಮ್ದು ಮಂಡ್ಯದಲ್ಲಿ ಆಗಿತ್ತು.
ಯಾಕೆ?
ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈ ಪಾಪಿ ಈ ಪಾಪಿ ಹೇಳ್ತಾ ಈ ಪಾಪಿ ತಂದೆಗೆ ಜೀವಾವಧಿ ಶಿಕ್ಷೆಯನ್ನು ಕೊಡಬೇಕಂತ ಕೇಳಿಕೊಳ್ಳುತ್ತೇನೆ. That's all your honour.
ಒಂದು ಮಾತು ಏನಪ್ಪಾ ಅಂತ ಅಂತಂತಂದ್ರೆ, ಇಲ್ಲಿ ಕುಳಿತಂತ ತೀರ್ಪುಗಾರರೇ, ಇವರು ವಾದ ಮಾಡೋದನ್ನ ನೀವೇ ಕಿವಿಯರಿ ಕೇಳಿಸಿದಿರಿ, ಕಣ್ಣಲ್ಲಿ ನೋಡ್ತಾ ಇದ್ದೀರಿ. ಇಲ್ಲಿ ವಾದ ವಿವಾದ ಬಂದಿರುವುದು, ಅವ್ರು ಹೇಳ್ತಾರೆ ಶೂ ಅಂತ, ಇವ್ ಹೇಳ್ತಾನೆ ಚಪ್ಪಲ್ ಅಂತ. ಶೂಗೂ ಚಪ್ಪಲ್ಗೂ ವ್ಯತ್ಯಾಸ ಇರೋದಿಲ್ವಾ? ಮೇಲಾಗಿ ಈ ನಮ್ಮ ಅಡ್ವೊಕೇಟ್ ಸಾಹೇಬರು ಅರೆ ಹುಚ್ಚ ಅಂತ ತಿಳ್ಕೊಂಡು ಮೇಲಾಗಿ ಇವರೇ ತಮ್ಮ ಬಾಯಲ್ಲಿ ಒಪ್ಕೊಂಡಿದ್ದಾರೆ ಒಬ್ಬ ರೇಪಿಸ್ಟ್ ಅಂತ ಬಿಟ್ಟು. ಹೀಗಿರುವಾಗ ಈ ಕೇಸನ್ನ ಸಂಜೆ ಆರು ನಲವತ್ತೈದಕ್ಕೆ ಮುಂದೂಡಲಾಗಿದೆ. That's all.
ಹೇತೆ ಮುತ್ತಾಕ್ಬಿಟ್ಟ ನೋಡಪ್ಪ.
ದಾನಯ್ಯ, ಒಂದು ಸರಿಯಾದ ತೀರ್ಮಾನ ಆಗಲಿಲ್ಲ. ಕಾರಣ ನಮಗಿಲ್ಲಿ ಇರಲಿಕ್ಕೆ ಸ್ವಲ್ಪ ಮನಸ್ಸಿಲ್ಲ. ನಾವಿನ್ನ ಊರಿಗೆ ಹೋಗ್ಬೋದಲ್ಲ?
ನೀವ ನಮಗೇನಾದ್ರೂ ದಾರಿ ತೋರಿಸ್ರಿ. ಕೋರ್ಟಲ್ಲಿ ನಂದು ನನ್ನ ಮಗಳದು ದೆವ್ವ ಕೆಟ್ಟೋಗಿದೆ ತೀರ್ಪು.
No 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 no, ನಿಮ್ಮ ದೈವ ಕೆಟ್ಟಿಲ್ಲಪ್ಪ. ಇಲ್ಲಿಗೇನು ಬಂದಿದ್ದೀವಲ್ಲ, ನಮ್ಮ ದೈವ ಕೆಟ್ಟಿ ಕೆರಳ್ದೆ ಹೆಂಗಾಗುತ್ತೆ? ಸರಿ ಸರಿ, ಕಾರತ್ರ ಬಾ, ಜೊತೆ ಮಾತಾಡ್ಬೇಕಾಗಿದೆ.
ಅದೇ ಬಾಲತೆ, ಏನಂದ್ರೆ ಸುಮ್ಮನೆ ಹೋಯ್ತಾ ಇದೀಯತ್ತೆ?
ಏನ್ ಮಾಡ್ಲಪ್ಪ?
ಆ ಹುಡುಗಿನ ಯಾರೋ ತೆಗೆಸ್ಬಿಟ್ಟವ್ರೆ. ಆ ನೀನು ಹಂಗೆ ಹೋಯ್ತಾ ಇದ್ದೆ, ಯಾಕೆಂದ್ರೆ ನೀನು ಏನು ಅವಳು ಏನು, ಆ ನಿನ್ಗೂ ಯಾರೋ ತೆಸಿದ್ರೆ ಗೊತ್ತಾಗೋದು ಅಲ್ಲ. ವಿಷಯ ಹೇಳ್ದೆ ಕಣತೆ.
ಏನ್ ಮಾತು? ಆ
ಅಲ್ಲತ್ತೆ, ನಾಲ್ಕು ದಿವಸ ತಣ್ಣಗಿರಲ್ಲ ಬಂದ್ರೆ ಅವ್ರು ಮಾರ್ಕ ಕುತ್ಕೊಂಡು ನಾನು ಹೇಳ್ದೆ ಕಣತೆ ಅವ್ರಿಗೆ ಬೇಡ ಗೂಚು ಬಾಕ್ಲ ಹಾಕ ಮಲಿಕ ತಕ್ಕ ಮಲಿಕ ಬೇಡ ಅಂದೆ.
ಹ್ಮ್ ಹಾ
ಏ ತಣ್ಣ ಗಾಳಿ ಬಿತ್ತೈತೆ ಅನ್ಕೊಂಡು ತಕ್ಕ ಮಲಿಕಂದು ಯಾವನ ಬಂದು ಮುತ್ಕೊಂಡ್ಬಿಟ್ಟು ಹೋಗ್ಬಿಟ್ಟ. ಹ್ಞೂ ಕಣತೆ. ಅತ್ತೆ, ಹಿಂದೂ ನಾನು ತೆಚ್ಚಿಲ್ಲ ಅಂತಾನೆ, ಪರ್ಮೇತಿನೂ ತೆಸ್ಸಿಲ್ಲ ಅಂತಾನೆ.
ಹೌದು ಕಣಪ್ಪ. ಇಲ್ಲ.
ನಾನಂತೂ ತೆಸ್ಸಲ್ಲ, ನಾನು ಎಷ್ಟು ಒಳ್ಳೆಯವನು ಅಂತ ಗೊತ್ತಲ್ಲತ್ತೆ ನಿನಗೆ.
ಹ್ಞೂ ಕಣಪ್ಪ, ಗೊತ್ತು.
ನಾನು ಯಾವತ್ತಾರು ನಿನ್ನ ತೆಸ್ಸಿದ್ದೀನಿ ಅತ್ತೆ?
ಏಯ್
ಹೇಳ್ದೆ ಅವನು ತೆಸ್ಸಿಲ್ಲ ಇವನು ತೆಸ್ಸಿಲ್ಲ ಅಂದ್ರೆ ಅಚತ್ ಮಾತ್ ಅಚತ್ ಮಾತು ನೀನೇ ತೆಸ್ಸಿದ್ರೆ
ಏ ಮನುಷ್ಯನ ನೀನು? ನನಗೆ ಯಾಕೋ ಡೌಟ್ ಕಣಪ್ಪ.
ಏನು?
ನೀನು ಯಾಕೋ ನಿನ್ ಮೇಲೆ ಡೌಟ್ ನನಗೆ.
ಏ
ಪರಮೇಶಿ, ಪಾರ್ವತಿ, ಈಗ ಮುಂದೆ ನಿಮ್ಮ ನಿರ್ಧಾರವಾದ್ರೇನು?
ಯಾವ ತರ ಪತಿ?
ಪಾರ್ವತಿದು ಏನು ತಪ್ಪಿಲ್ಲ ಅಂತ ತಿಳ್ಕೊಂಡು ಅವಳ ಕೈ ಹಿಡ್ಕೊಂಡು ಸೈತಿದ್ದು ಅಷ್ಟು ಮಾತ್ರ ಹೇಳು.
ದೇವರ ನೈವೇದ್ಯಕ್ಕೆ ಮೀಸಲಿಟ್ಟ ಹಾಲನ್ನ ಹಾವು ಮೋಸ ಮಾಡಿ ಸ್ವಲ್ಪ ಕುಡಿದು ವಿಷ ಕಾರಿ ಹೋದರೆ ಹಾಲಿನಲ್ಲೇನು ತಪ್ಪಿಲ್ಲ ಅಂತ ಶಿವನಿಗೆ ಕುಡಿಸಬಹುದೇನ್ರಿ?
ಶಿವನ ಸ್ವಭಾವ ನಿನಗಿದ್ದರೆ ಬರೀ ಮಾನವನಲ್ಲ, ದೇವ ಮಾನವನೆಂದು ಅನಿಸಿಕೊಳ್ಳಬಲ್ಲೆ. ಹೇಳೀಗ.
ನ್ಯಾಯವಾಗಿ ನೋಡಿದ್ರೆ ನಿಮ್ಮ ಹಿಂದೂ ಮಾಮನೇ ಇವಳನ್ನ ಮದುವೆ ಮಾಡ್ಕೊಳ್ಬೇಕು. ನೀವು ನಿಮ್ಮ ಹಿಂದೂ ಮಾಮನ್ನ ಮದುವೆ ಮಾಡ್ಕೊಳ್ಳೋ ಸಲುವಾಗಿ ಇವಳನ್ನ ಯಾರ ಕೊರಳಿಗಾದ್ರೂ ಗಂಟು ಹಾಕಿ ನೀವು ಪಾರಾಗೋ ವಿಚಾರ ಇದ್ರೆ ಹೇಳ್ರಿ. ಮದುವೆ ಸಮಯದಲ್ಲಿ ನಿಮ್ಮನ್ನ ಮುಂದೆ ಕೂಡಿಸಿ ಇವಳ ಕೊರಳಿಗೆ ನಾನು ಮಾಂಗಲ್ಯ ಕಟ್ತೀನಿ. ಯಾವ ದೇವರ ಸಾಕ್ಷಿ ಮಾಡಿ ಹೇಳಂದ್ರೆ ಹೇಳ್ತೀನಿ.
ನಿಲ್ಲು, ಸುಮ್ಮನೆ ಯಾಕೆ ಗಾಳಿ ಮಾಡ್ತಿ? ನನಗೆ ಮದುವೆ ಮಾಡ್ಕೊಳಕ ಮನಸ್ಸಿಲ್ಲ ಪರಮೇಶಿ. ನಿನಗೆ ಶಿವನ ಸ್ವಭಾವ ಇರ್ಬೋದು, ಆದ್ರ ಹಾವು ಕುಡಿದ ಹಾಲ ಶಿವನು ಕೊಟ್ಟು ಶಿವನ ಹೊಟ್ಟೆನ ಹಾಲ ಹಾಲ ಮಾಡೋ ಮನಸ್ಸು ನನಗಿಲ್ಲ. ದಯವಿಟ್ಟು ಯಾರು ನನಗೆ ಒತ್ತಾಯ ಮಾಡಬೇಡಿ. ನಾನು ಯಾರಿಗೂ ಮದುವೆ ಆಗುದಿಲ್ಲ. ಸಾಯಿವರೆಗೂ ಹೀಗೆ ಇರ್ತೀನಿ.
ಪಾರ್ವತಿ, ಒಳಗಡೆ ಬಾ, ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು. ಬಾ.